ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ Jyotishya Vaani ಚಾನೆಲ್ಗೆ ಸ್ವಾಗತ. ಕುಂಭರಾಶಿಯವರನ್ನ ನೀವೆಷ್ಟು ಚೆನ್ನಾಗಿ ಬಲ್ಲಿರಿ? ಅವರು ಹೊರನೋಟಕ್ಕೆ ಕಾಣೋ ಶಾಂತ ಸ್ವಭಾವದ ಹಿಂದೆ ಒಂದು ದೊಡ್ಡ ರಹಸ್ಯದ ಕಣಜವೇ ಇದೆ ಅಂದ್ರೆ ನಂಬ್ತೀರಾ? ಅವರ ಪ್ರತಿಯೊಂದು ಗುಣದಲ್ಲೂ ಅಡಗಿದೆ ಒಂದು ಟ್ವಿಸ್ಟ್. ಅವರನ್ನ ಹತ್ತಿರದಿಂದ ನೋಡಿದ್ರೂ ನಿಮಗೆ ಗೊತ್ತಿರದ 21 ಸೀಕ್ರೆಟ್ಸ್ನೊಂದಿಗೆ ನಾನ್ ಬಂದಿದ್ದೀನಿ. ಇದರಲ್ಲಿ ಕೆಲವು ಕೇಳಿದ್ರೆ ಇದಾ ಇವರ ಅಸಲಿ ಮುಖ ಅಂತ ನೀವು ಆಶ್ಚರ್ಯಪಡೋದು ಗ್ಯಾರಂಟಿ. ಕುಂಭರಾಶಿಯವರ ಆಳಕ್ಕೆ ಇಳಿದು ಬೆಚ್ಚಿ ಬೀಳಿಸುವ ಸತ್ಯಗಳನ್ನ ತಿಳಿಯೋಣ ಬನ್ನಿ. 1. ವಸ್ತುನಿಷ್ಠ ಮತ್ತು ವಿಶಾಲ ಮನೋಭಾವ. ನೀವಂದುಕೊಂಡಿದ್ದಲ್ಲ. ಸಾಮಾನ್ಯವಾಗಿ ಕುಂಭರಾಶಿಯವರು ತುಂಬಾನೇ ತಾರ್ಕಿಕವಾಗಿ ಯೋಚನೆ ಮಾಡ್ತಾರೆ ಅಂತ ಎಲ್ಲರೂ ಹೇಳ್ತಾರೆ. ನಿಜ, ಅವರು ವಸ್ತುನಿಷ್ಠ ದೃಷ್ಟಿಕೋನವನ್ನ ಹೊಂದಿರ್ತಾರೆ. ಆದ್ರೆ ಇದರ ಹಿಂದಿನ ರಹಸ್ಯ ಏನ್ ಗೊತ್ತಾ? ಅವರು ಯಾವುದೇ ವಿಷಯವನ್ನ ವೈಯಕ್ತಿಕವಾಗಿ ತಗೊಳ್ಳೋದಿಲ್ಲ. ತಮ್ಮ ಭಾವನೆಗಳನ್ನ ಪಕ್ಕಕ್ಕಿಟ್ಟು ಸತ್ಯಸತ್ಯತೆಯನ್ನ ಮಾತ್ರ ನೋಡ್ತಾರೆ. ಇದೇ ಕಾರಣಕ್ಕೆ ಕೆಲವೊಮ್ಮೆ ಅವರು ನಿರ್ದಯಿಗಳ ಥರ ಕಾಣಿಸಬಹುದು. ತಮ್ಮದೇ ಆದ ಒಂದು ಫಿಲ್ಟರ್ ಇಟ್ಕೊಂಡು ಜಗತ್ತನ್ನ ನೋಡ್ತಾರೆ. ಇದು ಬೇರೆಯವರಿಗೆ ಅರ್ಥವಾಗೋದು ಕಷ್ಟ. ಹೀಗೆ ಎಲ್ಲವನ್ನೂ ತಾರ್ಕಿಕವಾಗಿ ನೋಡೋ ಇವರು ಕೆಲವೊಮ್ಮೆ ಅತಿಯಾದ ರಕ್ಷಣಾತ್ಮಕ ಸ್ವಭಾವವನ್ನ ಯಾಕೆ ತೋರಿಸ್ತಾರೆ? ಆ ರಹಸ್ಯ ಮುಂದೆ ಕಾದಿದೆ. 2. ತಾಳ್ಮೆಯ ಪರೀಕ್ಷೆ. ಒಮ್ಮೆ ಸಿಡಿದ್ರೆ ಕುಂಭರಾಶಿಯವರು ಅಷ್ಟು ಸುಲಭವಾಗಿ ಕೋಪಗೊಳ್ಳಲ್ಲ ಅಂತ ನಿಮಗನ್ಸ್ಬಹುದು. ನಿಜ, ಅವರು ತುಂಬಾನೇ ತಾಳ್ಮೆಯ ವ್ಯಕ್ತಿಗಳು. ಆದ್ರೆ ಆ ತಾಳ್ಮೆಯ ಕಟ್ಟೆ ಒಡೆದ್ರೆ ಏನಾಗುತ್ತೆ ಗೊತ್ತಾ? ಅದು ಭಯಾನಕ ಸ್ಫೋಟ. ಅಲ್ಲಿಯವರೆಗೂ ಎಲ್ಲವನ್ನೂ ಸಹಿಸಿಕೊಂಡಿರ್ತಾರೆ. ಆದ್ರೆ ಒಮ್ಮೆ ಅವರ ಮಿತಿ ದಾಟಿದ್ರೆ ಅವರನ್ನ ಕಂಟ್ರೋಲ್ ಮಾಡೋದು ಅಸಾಧ್ಯ. ಆ ಕೋಪದಲ್ಲಿ ಅವರು ಏನ್ ಮಾಡ್ತಾರೋ ಅವರಿಗೂ ಗೊತ್ತಿರಲ್ಲ. 3. ಪ್ರಾಮಾಣಿಕತೆ. ಮುಖಕ್ಕೆ ಹೊಡೆದಂಗಿರ್ತಾರೆ. ಸುಳ್ಳು ಹೇಳೋದು ಇವರಿಗೆ ಬರೋದೇ ಇಲ್ಲ. ನೇರವಾಗಿ ಮುಖಕ್ಕೆ ಹೊಡೆದಂಗೆ ಮಾತಾಡ್ತಾರೆ. ಇದು ಕೆಲವರಿಗೆ ಇಷ್ಟವಾಗ್ದೇ ಇರಬಹುದು. ಆದ್ರೆ ಅವರ ಪ್ರಾಮಾಣಿಕತೆಯಲ್ಲಿ ಯಾವುದೇ ಮೋಸ ಇರೋದಿಲ್ಲ. ಆದ್ರೆ ಇದರ ಹಿಂದಿನ ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದ್ರೆ, ಅವರು ಸುಳ್ಳನ್ನ ಹೇಸಿಗುತ್ತಾರಷ್ಟೇ ಅಲ್ಲ, ಸುಳ್ಳು ಹೇಳೋ ಸನ್ನಿವೇಶಗಳಿಂದ ದೂರ ಇರ್ತಾರೆ. ಇಷ್ಟೊಂದು ನೇರ ಮಾತುಗಾರರಾದ ಇವರು ಕೆಲವೊಮ್ಮೆ ತಮ್ಮ ನಿಜವಾದ ಭಾವನೆಗಳನ್ನ ಯಾಕೆ ಮುಚ್ಚಿಡ್ತಾರೆ? ಇದರ ಹಿಂದಿನ ಗುಟ್ಟೇನು? 4. ಸಂಗೀತ ಪ್ರೇಮಿಗಳು, ಅವರ ಆತ್ಮದ ಆಹಾರ. ಸಂಗೀತ ಅಂದ್ರೆ ಕುಂಭರಾಶಿಯವರಿಗೆ ಪ್ರಾಣ. ಪ್ರಸಿದ್ಧ ಸಂಗೀತಗಾರ ಬಾಬ್ ಮಾರ್ಲಿ ಕುಂಭರಾಶಿಯವರೇ ಆಗಿರುವುದು ಇದಕ್ಕೆ ಸಾಕ್ಷಿ. ಸಂಗೀತ ಅವರಿಗೆ ಕೇವಲ ಮನರಂಜನೆಯಲ್ಲ, ಅದು ಅವರ ಆತ್ಮದ ಆಹಾರ. ಅವರ ಮೂಡ್ ಚೆನ್ನಾಗಿರ್ಲಿ, ಕೆಟ್ಟದಾಗಿರ್ಲಿ, ಸಂಗೀತ ಅವರಿಗೆ ನೆಮ್ಮದಿ ಕೊಡುತ್ತೆ. ಆದ್ರೆ ವಿಶೇಷ ಏನು ಅಂದ್ರೆ, ಅವರು ಕೇಳೋ ಸಂಗೀತ ಅವರ ಆಳವಾದ ವ್ಯಕ್ತಿತ್ವವನ್ನ ಪ್ರತಿಬಿಂಬಿಸುತ್ತೆ.
5. ಅತಿಯಾದ ಆಲೋಚನೆ, ಸೈಲೆಂಟ್ ಕಿಲ್ಲರ್. ಇವರ ಒಂದು ದೊಡ್ಡ ದೌರ್ಬಲ್ಯ ಅಂದ್ರೆ ಅತಿಯಾಗಿ ಆಲೋಚನೆ ಮಾಡೋದು. ಚಿಕ್ಕ ವಿಷಯವನ್ನ ದೊಡ್ಡದಾಗಿ ಯೋಚಿಸಿ ನೆಮ್ಮದಿಯನ್ನ ಕಳ್ಕೊಳ್ತಾರೆ. ಇದು ಅವರ ಮಾನಸಿಕ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತೆ. ಇದರ ಹಿಂದಿನ ವಿಪರ್ಯಾಸ ಏನು ಅಂದ್ರೆ, ಅವರು ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯೋಕೆ ಟ್ರೈ ಮಾಡ್ತಿರ್ತಾರೆ, ಆದ್ರೆ ಆ ಆಲೋಚನೆಯಲ್ಲೇ ಸಿಕ್ಕಾಕೊಳ್ತಾರೆ. ಇಷ್ಟೊಂದು ಸೂಕ್ಷ್ಮವಾಗಿ ಯೋಚನೆ ಮಾಡೋ ಇವರು ಅಹಂಕಾರಿ ಜನರನ್ನ ಕಂಡ್ರೆ ಯಾಕೆ ಅಷ್ಟು ಅಸಹ್ಯ ಪಡ್ತಾರೆ? ಆ ಕನೆಕ್ಷನ್ ಏನು? 6. ಅಹಂಕಾರವನ್ನ ದ್ವೇಷಿಸ್ತಾರೆ, ದೂರಾನೇ ಉಳಿಯೋದು ಬೆಸ್ಟ್. ಅಹಂಕಾರಿ ಮತ್ತು ದಬ್ಬಾಳಿಕೆ ಸ್ವಭಾವದವರನ್ನ ಕುಂಭರಾಶಿಯವರು ದೂರ ಇಡ್ತಾರೆ. ಅವರಿಗೆ ತಮ್ಮ ಸ್ವಂತ ಮೌಲ್ಯಗಳಿರುತ್ತೆ. ಅದನ್ನ ಪ್ರಶ್ನಿಸುವರನ್ನ ಅವರು ಹತ್ರಕ್ಕೂ ಸೇರಿಸ್ಕೊಳ್ಳಲ್ಲ. ಇದರ ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದ್ರೆ, ಅವರು ಕೇವಲ ಅಹಂಕಾರವನ್ನ ದ್ವೇಷಿಸೋದಷ್ಟೇ ಅಲ್ಲ, ಅಂತಹ ವ್ಯಕ್ತಿಗಳ ಹತ್ರ ಇದ್ರೆ ಅವರಿಗೆ ಉಸಿರುಗಟ್ಟದಂಗೆ ಆಗುತ್ತೆ. 7. ವ್ಯಂಗ್ಯಹಾಸ್ಯ, ಎಲ್ಲರಿಗೂ ಅರ್ಥವಾಗಲ್ಲ. ಇವರ ಹಾಸ್ಯ ಪ್ರಜ್ಞೆ ತುಂಬಾನೇ ವಿಚಿತ್ರ. ಎಲ್ಲರಿಗೂ ಅದು ತಕ್ಷಣಕ್ಕೆ ಅರ್ಥವಾಗಲ್ಲ. ಅವರ ವ್ಯಂಗ್ಯದಲ್ಲಿ ಆಳವಾದ ಅರ್ಥ ಇರುತ್ತೆ. ಕೆಲವೊಮ್ಮೆ ಅವರು ಮಾತಾಡೋದು ಗಂಭೀರವಾಗಿತ್ತು ಅಥವಾ ಹಾಸ್ಯ ಮಾಡ್ತಿದ್ರು ಅಂತಾನೆ ಗೊತ್ತಾಗಲ್ಲ. ಇದು ಅವರನ್ನ ವಿಶಿಷ್ಟವಾಗಿಸುತ್ತೆ. ಇಷ್ಟೊಂದು ಸೆಲೆಕ್ಟಿವ್ ಆಗಿರೋ ಇವರು ಫ್ರೆಂಡ್ಸ್ನ ಆಯ್ಕೆ ಮಾಡುವಾಗ ಯಾವ್ಯಾವ ವಿಷಯಗಳಿಗೆಲ್ಲ ಗಮನ ಕೊಡ್ತಾರೆ? ಅವರ ಆಳವಾದ ಸ್ನೇಹದ ರಹಸ್ಯವೇನು? 8. ಆಯದ ಸ್ನೇಹ, ಕ್ವಾಲಿಟಿ ಮುಖ್ಯ, ಕ್ವಾಂಟಿಟಿ ಅಲ್ಲ. ಕುಂಭರಾಶಿಯವರು ಫ್ರೆಂಡ್ಸ್ನ ಆಯ್ಕೆ ಮಾಡೋದ್ರಲ್ಲಿ ತುಂಬಾನೇ ಜಾಗರೂಕರು. ಅವರಿಗೆ ಹೆಚ್ಚು ಜನ ಫ್ರೆಂಡ್ಸ್ ಇರೋದು ಮುಖ್ಯ ಅಲ್ಲ, ಇರುವ ಕೆಲವೇ ಜನ ನಂಬಿಕೆಗೆ ಅರ್ಹರಾಗಿರ್ಬೇಕು. ಅವರ ಸ್ನೇಹ ಅಷ್ಟು ಸುಲಭವಾಗಿ ಸಿಗಲ್ಲ, ಆದರೆ ಸಿಕ್ಕಿದ್ರೆ ಅದು ಜೀವಮಾನವಿಡ ಇರುತ್ತೆ. ಇದರ ಹಿಂದಿನ ಸತ್ಯ ಏನು ಅಂದ್ರೆ, ಅವರು ತಮ್ಮ ಆಂತರಿಕ ವಲಯವನ್ನ ರಕ್ಷಿಸಿಕೊಳ್ಳಲು ಬಯಸ್ತಾರೆ. 9. ಭಾವನೆಗಳನ್ನ ಮರೆಮಾಚಿಸ್ತಾರೆ, ಒಳಗೊಂದು ಹೊರಗೊಂದು. ತಮ್ಮ ನಿಜವಾದ ಭಾವನೆಗಳನ್ನ ಬೇರೆಯವರ ಹತ್ರ ಸುಲಭವಾಗಿ ತೋರಿಸ್ಕೊಳ್ಳಲ್ಲ. ಎಷ್ಟೇ ಕಷ್ಟ ಇದ್ರೂ ಹೊರಗಡೆ ನಗ್ನಗ್ತಾ ಇರ್ತಾರೆ. ಇದು ಅವರ ರಕ್ಷಣಾತ್ಮಕ ತಂತ್ರ. ತಮ್ಮ ದುರ್ಬಲತೆ ಬೇರೆಯವರಿಗೆ ಗೊತ್ತಾಗ್ಬಾರ್ದು ಅನ್ನೋದು ಅವರ ಉದ್ದೇಶ. ತಮ್ಮ ಭಾವನೆಗಳನ್ನ ಮುಚ್ಚಿಡುವ ಇವರು ಕಷ್ಟದ ಸಮಯದಲ್ಲಿ ಯಾರ ಸಹಾಯವನ್ನು ಯಾಕೆ ಕೇಳಲ್ಲ? ಅವರ ಆ ಸ್ವಾಭಿಮಾನದ ಹಿಂದಿನ ಕಥೆಯೇನು? 10. ಸ್ವತಂತ್ರ ಜೀವಿಗಳು, ಯಾರ ಹಂಗೂ ಬೇಕಿಲ್ಲ. ಕುಂಭರಾಶಿಯವರು ತುಂಬಾನೇ ಸ್ವತಂತ್ರ ಸ್ವಭಾವದವರು. ಕಷ್ಟದ ಸಮಯದಲ್ಲೂ ಬೇರೆಯವರ ಸಹಾಯ ಕೇಳೋಕೆ ಇಷ್ಟಪಡಲ್ಲ. ತಮ್ಮ ಕೆಲಸವನ್ನ ತಾವೇ ಮಾಡ್ಕೊಳ್ಳೋಕೆ ಬಯಸ್ತಾರೆ. ಇದರ ಹಿಂದಿನ ಅಸಲಿ ವಿಷಯ ಏನು ಅಂದ್ರೆ, ಅವರು ಯಾರ ಮೇಲೂ ಅವಲಂಬಿತರಾಗಲು ಇಷ್ಟಪಡಲ್ಲ. ತಮ್ಮ ಸ್ವಂತ ಸಾಮರ್ಥ್ಯದ ಮೇಲೆ ಅವರಿಗೆ ನಂಬಿಕೆ ಇರುತ್ತೆ. 11. ತಪ್ಪಾಗಿ ಅರ್ಥೈಸಿಕೊಳ್ತಾರೆ, ಅವರ ನೋವೇ ಬೇರೆ. ಇವರ ವಿಶಿಷ್ಟವಾದ ಯೋಚನಾ ಲಹರಿಯಿಂದಾಗಿ ನೆರೆಯ ಜನ ಇವರನ್ನ ಅಹಂಕಾರಿಗಳು ಅಂತ ತಪ್ಪಾಗಿ ತಿಳ್ಕೊಳ್ತಾರೆ. ಆದ್ರೆ ನಿಜ ಏನು ಅಂದ್ರೆ, ಅವರು ಬೇರೆಯವರಿಗಿಂತ ಭಿನ್ನವಾಗಿ ಯೋಚನೆ ಮಾಡ್ತಾರೆ ಅಷ್ಟೇ. ಅವರ ಉದ್ದೇಶ ಕೆಟ್ಟದಾಗಿರೋದಿಲ್ಲ. ಬೇರೆಯವರಿಂದ ತಪ್ಪಾಗಿ ಅರ್ಥೈಸಿಕೊಳ್ಳೋ ಇವರು ಬದಲಾವಣೆಯನ್ನ ಯಾಕೆ ಅಷ್ಟು ಬೇಗ ಒಪ್ಪಿಕೊಳ್ತಾರೆ? ಆ ಹೊಂದಾಣಿಕೆಯ ರಹಸ್ಯವೇನು?
12. ಸ್ವಾಭಾವಿಕ ಮತ್ತು ಹೊಂದಿಕೊಳ್ಳುವವರು. ಬದಲಾವಣೆಯೇ ಇವರ ದಾರಿ. ಕುಂಭರಾಶಿಯವರಿಗೆ ಒಂದೇ ತರಹದ ಜೀವನ ಇಷ್ಟವಾಗೋದಿಲ್ಲ. ಬದಲಾವಣೆಯನ್ನ ಅವರು ಸ್ವಾಗತಿಸ್ತಾರೆ ಮತ್ತು ಅದಕ್ಕೆ ಬೇಗನೆ ಹೊಂದಿಕೊಳ್ತಾರೆ. ಹೊಸತನಕ್ಕೆ ಅವರು ಸದಾ ರೆಡಿ ಇರ್ತಾರೆ. ಇದರ ಹಿಂದಿನ ಗುಟ್ಟೇನು ಅಂದ್ರೆ, ಅವರು ಜೀವನವನ್ನ ಒಂದು ರೋಚಕ ಪಯಣ ಅಂತ ನೋಡ್ತಾರೆ. 13. ಬಂಡಾಯದ ಮನೋಭಾವ. ರೂಲ್ಸ್ ಬ್ರೇಕ್ ಮಾಡೋಕೆ ರೆಡಿ. ಯಾರಾದ್ರೂ ಅವರಿಗೆ ರೂಲ್ಸ್ ಹಾಕಿದ್ರೆ ಅದನ್ನ ಮುರಿಯೋಕೆ ಅವರು ಸದಾ ಸಿದ್ಧರಿರ್ತಾರೆ. ತಮ್ಮ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುವ ಯಾವುದೇ ವಿಷಯವನ್ನೂ ಅವರು ಒಪ್ಪಿಕೊಳ್ಳಲ್ಲ. ಇದರ ಹಿಂದಿನ ಸತ್ಯ ಏನು ಅಂದ್ರೆ, ಅವರು ತಮ್ಮದೇ ಆದ ನ್ಯಾಯದ ನಿಯಮಗಳನ್ನ ಹೊಂದಿರ್ತಾರೆ. 14. ತಪ್ಪುಗಳಿಂದ ಕಲಿಯುತ್ತಾರೆ. ಅದೇ ಅವರ ಬೆಳವಣಿಗೆಯ ಗುಟ್ಟು. ಒಮ್ಮೆ ತಪ್ಪು ಮಾಡಿದ್ರೆ ಅದರಿಂದ ಪಾಠ ಕಲ್ತು ಮತ್ತೆ ಅದನ್ನ ರಿಪೀಟ್ ಮಾಡಲ್ಲ. ತಮ್ಮ ತಪ್ಪುಗಳೇ ಅವರನ್ನ ಬಲಶಾಲಿಗಳನ್ನಾಗಿ ಮಾಡುತ್ತೆ. ಇದರ ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದ್ರೆ, ಅವರು ಕೇವಲ ತಮ್ಮ ತಪ್ಪುಗಳಿಂದಷ್ಟೇ ಅಲ್ಲ, ಬೇರೆಯವರ ತಪ್ಪುಗಳಿಂದಲೂ ಕಲ್ತ್ಕೊಳ್ತಾರೆ. 15. ಸೃಜನಶೀಲ ಮತ್ತು ಆತ್ಮವಿಶ್ವಾಸಿ. ಐಡಿಯಾಗಳೇ ಇವರ ಆಸ್ತಿ. ಕುಂಭರಾಶಿಯವರು ಸಖತ್ ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ತಾರೆ. ಹೊಸ ಐಡಿಯಾಗಳು ಮತ್ತು ಸಮಸ್ಯೆಗಳಿಗೆ ವಿಭಿನ್ನ ಪರಿಹಾರಗಳನ್ನ ಕಂಡುಹಿಡಿಯೋದು ಅವರ ಸ್ಪೆಷಾಲಿಟಿ. ತಮ್ಮ ಆಲೋಚನೆಗಳ ಮೇಲೆ ಅವರಿಗೆ ಅಪಾರ ನಂಬಿಕೆ ಇರುತ್ತೆ. 16. ಉತ್ತಮ ಕೇಳುಗರು, ನಿಮ್ಮ ಬೆಸ್ಟ್ ಕಾನ್ಫಿಡೆಂಟ್. ಕುಂಭರಾಶಿಯವರು ಒಳ್ಳೆ ಕೇಳುಗರು. ನಿಮ್ಮ ಕಷ್ಟಗಳನ್ನ ಶಾಂತವಾಗಿ ಕೇಳಿ ಉತ್ತಮ ಸಲಹೆ ಕೊಡ್ತಾರೆ. ಅವರ ಹತ್ತಿರ ನೀವು ಯಾವುದೇ ಭಯವಿಲ್ಲದೆ ನಿಮ್ಮ ಮನಸ್ಸಿನ ಮಾತುಗಳನ್ನ ಹಂಚಿಕೊಳ್ಬಹುದು. 17. ವೇಗವಾಗಿ ಕಲಿಯುತ್ತಾರೆ. ಜ್ಞಾನದ ಹಸಿವು ಅವರಿಗೆ ಸದಾ ಇರುತ್ತೆ. ಯಾವುದೇ ಹೊಸ ವಿಷಯವನ್ನ ಅವರು ಬೇಗನೆ ಕಲಿತ್ಕೊಳ್ತಾರೆ. ಜ್ಞಾನದ ಹಸಿವು ಅವರಿಗೆ ಸದಾ ಇರುತ್ತೆ. ಇದರ ಹಿಂದಿನ ರಹಸ್ಯ ಏನು ಅಂದ್ರೆ, ಅವರು ಕೇವಲ ಕಲಿಯೋದಷ್ಟೇ ಅಲ್ಲ, ಅದನ್ನ ಅನ್ವಯಿಸೋದ್ರಲ್ಲೂ ಎಕ್ಸ್ಪರ್ಟ್. 18. ಕ್ಷಮಿಸುವ ಸ್ವಭಾವ. ಮೃದು ಹೃದಯದ ಒಡೆಯರು. ಕುಂಭರಾಶಿಯವರು ಬೇರೆಯವರ ತಪ್ಪುಗಳನ್ನ ಬೇಗನೆ ಕ್ಷಮಿಸ್ಬಿಡ್ತಾರೆ. ಎಲ್ಲರಲ್ಲೂ ಒಳ್ಳೆಯದನ್ನ ನೋಡುವ ಪ್ರಯತ್ನ ಮಾಡ್ತಾರೆ. ಆದ್ರೆ ಇದರ ಇನ್ನೊಂದು ಮುಖ ಏನು ಅಂದ್ರೆ, ಕೆಲವೊಮ್ಮೆ ಇದೇ ಅವರನ್ನ ದುರ್ಬಲರನ್ನಾಗಿ ಮಾಡಬಹುದು. 19. ಧ್ವನಿ ಎತ್ತುತ್ತಾರೆ. ನ್ಯಾಯಕ್ಕಾಗಿ ಹೋರಾಡ್ತಾರೆ. ತಮ್ಮ ಅಭಿಪ್ರಾಯಗಳನ್ನ ಹೇಳೋಕೆ ಅವರು ಎಂದಿಗೂ ಹಿಂಜರಿಯೋದಿಲ್ಲ. ಸಮಾಜದಲ್ಲಿ ತಪ್ಪು ನಡೆದಾಗ ಅದನ್ನ ಪ್ರಶ್ನಿಸೋ ಧೈರ್ಯ ಅವರಿಗಿರುತ್ತೆ. 20. ವಿಚಿತ್ರ ಸ್ವಭಾವ. ಇವರೇ ಒಂದು ವಿಸ್ಮಯ. ಕುಂಭರಾಶಿಯವರಲ್ಲಿ ಕೆಲವು ವಿಚಿತ್ರವಾದ ಅಭ್ಯಾಸಗಳಿರ್ತಾವೆ. ಅವರ ಆಲೋಚನೆಗಳು ಮತ್ತು ಕಾರ್ಯಗಳು ಕೆಲವೊಮ್ಮೆ ಬೇರೆಯವರಿಗೆ ಅರ್ಥವಾಗೋದೇ ಇಲ್ಲ. 21. ಮಹತ್ವಾಂಕ್ಷೆಯ ಗುರಿಗಳು. ದೊಡ್ಡ ಕನಸುಗಳನ್ನ ಕಾಣ್ತಾರೆ. ಕುಂಭರಾಶಿಯವರು ದೊಡ್ಡ ಕನಸುಗಳನ್ನ ಕಾಣ್ತಾರೆ ಮತ್ತು ಅದನ್ನ ನನಸು ಮಾಡ್ಕೊಳ್ಳೋಕೆ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಅವರ ಗುರಿಗಳನ್ನ ತಲುಪೋಕೆ ಅವರು ಯಾವುದೇ ತ್ಯಾಗಕ್ಕೂ ಸಿದ್ಧರಿರ್ತಾರೆ.
ನೋಡಿದ್ರಲ್ಲ ಗೆಳೆಯ, ಗೆಳತಿ, ಕುಂಭರಾಶಿಯವರ ಕಥೆನೇ ಬೇರೆ ಇದೆಯಲ್ವಾ? ಈ 21 ಸೀಕ್ರೆಟ್ಸ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ನಿಮ್ಮ ಆ ಕುಂಭರಾಶಿ ಫ್ರೆಂಡ್ಗೆ ಈ ವಿಡಿಯೋನ ಶೇರ್ ಮಾಡಿ, ಅವರ ರಿಯಾಕ್ಷನ್ ಏನು ಅಂತ ನೋಡಿ. ನಿಮ್ಮ ರಾಶಿ ಯಾವುದು ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್.